Hi guys, welcome back to my YouTube channel. Please subscribe my YouTube channel. ಹಾಗೆ ಹೋಗ್ತಾ ಗಾಡೀಲಿ ಎಲ್ಲರೂ ಸೇರ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ದು. ಹಾಗೆ ಜೋಶಲ್ಲಿ ಎಲ್ಲರೂ ಸೇರ್ಕೊಂಡು ಜೋರಾಗಿ ಕೂಗ್ತಿದ್ದು. ಮಿತು ನಾನು ಡ್ಯಾನ್ಸ್ ಮಾಡಿ ಸುಸ್ತಾಗೋದು. ಹಾಯ್ ಫ್ರೆಂಡ್ಸ್, ಇವನು ನಮ್ಮ ಅಣ್ಣ ಕುಶಾಲ್ ಅಂತ. ಹುಡುಗಿರಿಗೆಲ್ಲ ಯಾವಾಗಲೂ ಜುಟ್ಟು ಹಾಕೊಂಡು ಕೂತ್ಕೋತಾನೆ ನೋಡಿ. ಓಕೆ, ಫೈನಲಿ ನಾವು ಬಂದು Exhibition ಹತ್ರ ರೀಚ್ ಆದ್ವಿ. ಎಂಟ್ರೆನ್ಸಲ್ಲಿ ಶಾಪಿಂಗ್ ಮಾಡೋದೆಲ್ಲ ಇತ್ತು. ಹಾಗೆ ಶಾಪಿಂಗ್ ಮಾಡಿಕೊಂಡು ನಾವು ಮುಂದೆ ಹೋದವು. ಹಾಗೆ ಪೊಟ್ಯಾಟೊ ಟ್ವಿಸ್ಟರ್ ತಿನ್ಕೊಂಡು ಡ್ರ್ಯಾಗನ್ ಸ್ವಿಂಗಿಗೆ ಹೋದೋ ಆಟ ಆಡೋಕ್ಕೆ. ನೆಕ್ಸ್ಟು ಹಾಗೆ ನಾವು ಜಾಯಿಂಟ್ ವೀಲರಿಗೆ ಹೋಗಿ ಆಟ ಆಡ್ದು. ಅದರಿಂದ ನಾವು ಕೆಳಗಡೆ ಬಂದಮೇಲೆ ನಮ್ಮ ಅಣ್ಣಂಗೆ ತಲೆ ತಿರುಗಿ ಬಂದು ವಾಮಿಟ್ ಮಾಡ್ಕೋತಾರ ಆಡ್ತಿದ್ದ. ಅದಕ್ಕೆ ನಾವೆಲ್ಲ ನೋಡಿ ಫುಲ್ಲು ನಗಾಡ್ತಿದ್ದು. ಹಾಗೆ ನನ್ನ ತಂಗಿ ಕಾರ್ ನೋಡ್ಬಿಟ್ಟು ಅಳ್ತಿದ್ರು. ಅದಕ್ಕೋಸ್ಕರ ಕಾರ್ ಗೇಮ್ ಹತ್ರ ನಾವು ಕರ್ಕೊಂಡೋಗಿ ಅವ್ರನ್ನ ಆಟ ಆಡಿಸ್ಕೊಂಡು ಕರ್ಕೊಬಂದು. ಅವಳು ಚಿಕ್ಕವಳು ಅಂತ ನಾವೆಲ್ಲ ಅಳ್ತಾಳೆ ಅಂತ ಭಯ ಪಡ್ಕೊಂಡು, ಆದರೆ ಅವಳು ತುಂಬ ಚೆನ್ನಾಗಿ ನಗಾಡ್ಕೊಂಡು ಆಟ ಆಡ್ಕೊಂಡು ಬಂದ್ಲು. ತುಂಬಾ ಎಂಜಾಯ್ ಮಾಡ್ಕೊಂಡ್ಬಂದು, ನಮಗಿಂತ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ನೆಕ್ಸ್ಟ್ ನಾವು ಬ್ರೇಕ್ ಡ್ಯಾನ್ಸ್ ಗೇಮ್ನ ಆಡೋಕ್ಕೆ ಹೋದೋ. ನೆಕ್ಸ್ಟ್ ಫೈನಲಲ್ಲಿ ನಾವು ಆಡಿದ್ದು ಬ್ರೇಕ್ ಡ್ಯಾನ್ಸು. ಅದಂತೂ ತುಂಬ ಚೆನ್ನಾಗಿತ್ತು. ನಾನು, ನಮ್ಮ ಅಕ್ಕ ಮತ್ತು ನಮ್ಮ ಅಣ್ಣ ಒಂದೇ ಸೀಟಲ್ಲಿ ಕೂತ್ಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ಫೈನಲಿ ನಾವೆಲ್ಲ ಗೇಮು ಆಡಿದ ಮೇಲೆ ಟೈಮ್ ಆಗಿತ್ತು ಅಂತ ಮನೆ ಕಡೆ ಹೊರಟ್ವಿ. ಹಾಗೆ ನಾವು ನೆಕ್ಸ್ಟ್ ರೈನ್ ಡ್ಯಾನ್ಸ್ ಹತ್ರ ನಿಂತ್ಕೊಂಡು ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡು, ಹಾಗೆ ಎಂಟ್ರೆನ್ಸಲ್ಲಿ ಸಾಂಗ್ ಪ್ಲೇ ಆಗಿದ್ದರಿಂದ ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಮಾಡಿದ್ವಿ. ಹಾಗೆ ಅಪ್ಪು ಸರ್ ಫೋಟೋ ಇತ್ತು ಅಂತ ಹೇಳಿ ನಾವು ಫೋಟೋ ಶೂಟ್ ಮಾಡಿಕೊಂಡು, ಹಾಗೆ Exhibition ಎಲ್ಲ ಮುಗಿದ್ಮೇಲೆ ಅಲ್ಲೇ ನಂದಗೋಕುಲ ಹೋಟೆಲ್ ಹತ್ರ ಊಟ ಮಾಡೋಕ್ಕೆ ನಾವೆಲ್ಲರೂ ಹೊರಟ್ವಿ. ಯಾರ್ಯಾರಿಗೆ ಏನೇನು ಬೇಕೋ ಅವರೇ ಆರ್ಡರ್ ಮಾಡಿಕೊಂಡು, ನಾವು ವೆಜ್ ಬಿರಿಯಾನಿ, ಗೋಬಿ ಹಾಗೆ ಐಸ್ ಕ್ರೀಮ್ನ ಆರ್ಡರ್ ಮಾಡಿಕೊಂಡು.
ಊಟ ಮುಗಿಸೋ ಅಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿತ್ತು, 10:30 ಟೈಮ್ಸ್ ಆಗಿತ್ತು. ಎಲ್ಲರೂ ಫುಲ್ ಟಯರ್ಡ್ ಆಗಿದ್ದರಿಂದ ಗಾಡಿ ಒಳಗಡೆ ಮಲ್ಕೊಂಡು, ಫೈನಲಿ ಊರ ಹತ್ರ ಬಂದಮೇಲೆ ಎಲ್ಲರೂ ಜೋಶಲ್ಲಿ ಫುಲ್ ಜೋರಾಗಿ ಕಿರ್ಚ. Thank you for watching my video. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.